ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತಿನ ಎಪಿಸೋಡು ವೈಟ್ ಪ್ಯಾಚಸ್. ಯಾರಿಗೆ ಮೈಯಲ್ಲಿ ಅಲ್ಲಲ್ಲಿ ವೈಟ್ ಪ್ಯಾಚಸ್ ಆಗುತ್ತೆ, ಅವರಿಗೆ ಕಲರ್ಗಳಿಂದ ಪರಿಹಾರ ಮಾಡ್ಬೋದು. ಅದಕ್ಕೆ ಎರಡು ಕಲರ್, ಒಂದು ಸ್ಕೈ ಬ್ಲೂ ಮತ್ತೊಂದು ಪರ್ಪಲ್. ಇವೆರಡು ಕಲರಿಂದ ಬಾಡಿಯಲ್ಲಿ ಎಲ್ಲೇ ವೈಟ್ ಪ್ಯಾಚಸ್ ಆದರೆ ಅದನ್ನು ಪರಿಹಾರ ಮಾಡ್ಬೋದು. ಫಸ್ಟು ನಿಮ್ಮ ಎಡಗೈಯ ತೋರುಬೆರಳು, ನಿಮ್ಮ ಎಡಗೈಯ ತೋರುಬೆರಳು ಬುಡಕ್ಕೆ ಸ್ಕೈ ಬ್ಲೂ ಹಾಕ್ಬೇಕು ಈ ಥರ. ಇದು ಲಿವರ್ ಜಾಯಿಂಟ್, ಲಿವರ್ ಕೋಲ್ಡ್ನೆಸ್ಸಿಂದ ಬರುತ್ತೆ. ವೈಟ್ ಪ್ಯಾಚಸ್ ಲಿವರ್ ಕೋಲ್ಡ್ನೆಸ್ಸಿಂದ ಬರುತ್ತೆ. ಅದಕ್ಕೆ ನಿಮ್ಮ ಎಡಗೈಯ ತೋರುಬೆರಳ ಬುಡಕ್ಕೆ ಸ್ಕೈ ಬ್ಲೂ ಹಾಕ್ಬೇಕು ಈ ರೀತಿ. ಇದು ಲಿವರ್ ಜಾಯಿಂಟ್, ಲಿವರ್ ಜಾಯಿಂಟ್ ಬರುತ್ತೆ. ಇದಕ್ಕೆ ಸ್ಕೈ ಬ್ಲೂ ಹಾಕ್ಬೇಕು. ಇದನ್ನ ವಾರಕ್ಕೆ 2 ದಿನ ಸ್ಕೈ ಬ್ಲೂ ಹಾಕ್ಬೇಕು. ಅದೇ ರೀತಿ ನಿಮ್ಮ ಬಲಗೈ ಕಿರಿಬೆರಳ ಮಧ್ಯ ಜಾಯಿಂಟ್, ಮಧ್ಯ ಜಾಯಿಂಟಿಗೆ ಪರ್ಪಲ್ ಹಾಕ್ಬೇಕು. ಇದು ಸ್ಕಿನ್ ಜಾಯಿಂಟ್, ಈ ಸ್ಕಿನ್ ಜಾಯಿಂಟಿಗೆ ಪರ್ಪಲ್ ಹಾಕ್ಬೇಕು. ಇದು ವಾರಕ್ಕೆ 2 ದಿನ. ಫಸ್ಟು ನಿಮ್ಮ ಎಡಗೈಯ ತೋರುಬೆರಳ ಬುಡಕ್ಕೆ ಕಿಡ್ನಿ ಜಾಯಿಂಟಿಗೆ ಸ್ಕೈ ಬ್ಲೂ ವಾರಕ್ಕೆ 2 ದಿನ ಹಾಕ್ಬೇಕು. ಮತ್ತು ಅದೇ ರೀತಿ ನಿಮ್ಮ ಬಲಗೈ ಕಿರುಬೆರಳ ಮಧ್ಯ ಜಾಯಿಂಟಿಗೆ, ಸ್ಕಿನ್ ಜಾಯಿಂಟಿಗೆ ಪರ್ಪಲ್ ಹಾಕ್ಬೇಕು. ಇದು ವಾರಕ್ಕೆ 2 ದಿನ. ಈ ರೀತಿ ರೊಟೇಷನ್ ಮಾಡ್ತಾ ಬರ್ಬೇಕು. ಇದಕ್ಕೆ ವಾರಕ್ಕೆ 2 ದಿನ ಹಾಕ್ಬೇಕು, ಇದು ವಾರಕ್ಕೆ 2 ದಿನ. ಈ ರೀತಿ ಹಾಕ್ತಾ ಬಂದರೆ ನಿಮ್ಮ ಬಾಡಿಯಲ್ಲಿ ವೈಟ್ ಪ್ಯಾಚಸ್ ಆದರೆ ಅದು ಸಂಪೂರ್ಣವಾಗಿ ಗುಣ ಆಗ್ತಾ ಬರುತ್ತೆ. ಅದು ಕಂಟಿನ್ಯೂ ಒಂದು 2 ತಿಂಗಳು ಹಾಕ್ಬೇಕು, 2ರಿಂದ 3 ತಿಂಗಳು ಹಾಕ್ತಾ ಬರ್ಬೇಕು. ಒಂದೆರಡು ದಿನಕ್ಕೆಲ್ಲ ಕಡಿಮೆ ಆಗೋದು. ಅದು ಕಂಟಿನ್ಯೂ ಒಂದು 2ರಿಂದ 3 ತಿಂಗಳು ಹಾಕ್ತಾ ಬಂದರೆ ಕ್ರಮೇಣ ಚೇಂಜಸ್ ಆಗ್ತಾ ಕಡಿಮೆ ಆಗ್ತಾ ಬರುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.